Hi, ನಮಸ್ಕಾರ, ನಾನು Harish Nagaraju. ಈ ಅವತಾರದಲ್ಲಿ ಯಾಕಿದ್ದೀನಿ ಅಂದರೆ ಕ್ರಿಕೆಟ್ ಗ್ರೌಂಡಲ್ಲಿ ನಿಂತಿದ್ದೀನಿ, ಕ್ರಿಕೆಟ್ ಆಡೋ ಹುಮ್ಮಸ್ಸಲ್ಲಿದ್ದೀನಿ, Television Premier League. But before that ನನ್ನ ಜೊತೆ ಯಾರಿದ್ದಾರೆ ಅಂತ ತೋರಿಸೋ ಪ್ರಯತ್ನ ನಂದಷ್ಟೇ. ನನ್ನ ಜೊತೆ none other than Darling Krishna. ನಾವು ಯಾವಾಗಲೂ ಆ್ಯಕ್ಟರ್ Darling Krishna ಅಂತಿದ್ವಿ. ಇತ್ತೀಚೆಗೆ ಅವರ ಪರ್ಫಾರ್ಮೆನ್ಸ್ ನೋಡಿದ್ಮೇಲೆ ಎಲ್ಲೋ ಒಂದು ಕಡೆ ಕ್ರಿಕೆಟರ್ Darling Krishna ಅಂದರೂ ಆಶ್ಚರ್ಯ ಅನಿಸ್ತಿಲ್ಲ. Because cricket ಲವರ್ಸ್ಗೆ ಅವರ ಕ್ರಿಕೆಟ್ ಪರ್ಫಾರ್ಮೆನ್ಸ್ ಭಾಳ ಇಷ್ಟ ಆಗೋಗಿದೆ. ಕಂಗ್ರ್ಯಾಚುಲೇಷನ್ಸ್.
<laughs> Thank you.
ಇದು ಯಾವ ಥರ ಖುಷಿ ಇದು ನಿಮಗೆ ವೈಯಕ್ತಿಕವಾಗಿ? ಅಂದರೆ ಕ್ರಿಕೆಟಲ್ಲೂ ಕೂಡ ಒಂದಷ್ಟು ಜನಕ್ಕೆ ಎಂಟರ್ಟೈನ್ ಮಾಡ್ತಿದ್ದೀನಿ ಅನ್ನೋ ಪ್ರೀತಿ ಎಷ್ಟಿದೆ ಈಗ?
ಅಂದರೆ ಜನಕ್ಕೆ ಎಂಟರ್ಟೈನ್ ಮಾಡ್ತೀನಿ ಅದು ಆ್ಯಕ್ಚುಲಿ ಜನಕ್ಕೆ ಎಂಟರ್ಟೈನ್ ಮಾಡೋಕ್ಕೋಸ್ಕರ ನಾನು ಕ್ರಿಕೆಟ್ ಆಡ್ತಿಲ್ಲ, ಅದು ನನಗೆ ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡ್ತಾ ಇರೋದು.
ಓ ಹಾಗೆ,
ಜನಕ್ಕೆ ಎಂಟರ್ಟೈನ್ ಮಾಡೋಕ್ಕೆ ಸಿನಿಮಾ ಮಾಡ್ತಾಯಿದ್ದೀವಿ.
ಹೌದು.
ಅಂದರೆ ಇದು ಬೇಸಿಕಲಿ ಏನಾಗುತ್ತೆ ಅಂದರೆ, ಈಗ ನಮ್ಗೆ ಆಸೆಗಳಿರುತ್ತಲ್ಲ, ಒಂದಷ್ಟು ಆಸೆಗಳು ತುಂಬ ಜನಕ್ಕೆ ಇರುತ್ತದು.
ಹ್ಞೂ ಹ್ಞೂ
ಕ್ರಿಕೆಟ್ ಆಡಬೇಕು, ಒಂದು ದೊಡ್ಡ ಲೆವೆಲಲ್ಲಿ ಆಡಬೇಕು ಅನ್ನೋ ಒಂದು ಆಸೆ ಇರುತ್ತೆ, ಅದು ಆಗಿರಲ್ಲ.
ಹ್ಞೂ ಹ್ಞೂ
ಸೊ ಅದನ್ನು ಇವಾಗ ತೀರ್ಸ್ಕೊತಾ ಇದ್ದೀನಿ.
ಈ ಸರಿ Celebrity Cricket League ಎಲ್ಲರ eyeball catch is Darling Krishna. Because 400ಕ್ಕೂ ಹೆಚ್ಚು ರನ್ ಹೊಡೆಯೋದು, ಒಂದು 39 ಫೋರ್ ಹೊಡೆಯೋದು, ಒಂದು 20ರ ಮೇಲೆ ಸಿಕ್ಸ್ ಹೊಡೆಯೋದು, Krishna, it is unbelievable and it is wow.
<laughs> ಅದು ಪ್ರಾಕ್ಟೀಸ್ ಮಾಡಿದ್ದೆ, ಅಂದರೆ ತುಂಬ ರೆಗ್ಯುಲರಾಗಿ ಪ್ರಾಕ್ಟೀಸ್ ಮಾಡ್ತಿದ್ದೆ.
ಹಾಂ,
ಸೊ ಸಡನ್ನಾಗಿ ವಿತೌಟ್ ಪ್ರಾಕ್ಟೀಸ್ ಸುಮ್ಮನೆ ಹೋಗಿ ಏನೋ 400 ರನ್ ಹೊಡಿಯೋಕ್ಕೆಲ್ಲ ಆಗಲ್ಲ.
ಕರೆಕ್ಟ್.
ಸೊ ರೆಗ್ಯುಲರಾಗಿ ಪ್ರಾಕ್ಟೀಸ್ ಮಾಡ್ತಾ ಇರ್ತೀವಿ. ಆ್ಯಂಡ್ ನಾನು ಹೆಂಗೆ ಅಂದರೆ ಆಲ್ಮೋಸ್ಟ್ 6 ಮಂತ್ಸಿಂದ ನಾವು ವೀಕ್ಲಿ 1 day 2 day at least ನಾನು ನೆಟ್ಸಲ್ಲಿ ಬ್ಯಾಟಿಂಗ್ ಪ್ರಾಕ್ಟೀಸು ಅಥವಾ ಹೊಸ ಹೊಸ ಶಾಟ್ಗಳು ಪ್ರಾಕ್ಟೀಸ್ಗಳು ಅದು ಮಾಡ್ತಾಯಿದ್ದೆ.
ಹ್ಞೂ ಹೌದು
ಸೊ ಹಾಗಾಗಿ ಲಾಸ್ಟ್ ಇಯರ್ I think ಒಂದು 300 ರನ್ಸ್ ಏನೋ ಹೊಡೆದಿದ್ದೆ, 300 and 310 ಏನೋ ಹೊಡೆದಿದ್ದೆ.
ಹೌದು. ಹ್ಞೂ
ಸೊ ಈ ವರ್ಷ ಇನ್ನೊಂದು 100 ರನ್ ಎಕ್ಸ್ಟ್ರಾ ಹೊಡೆದೆ.
ಯಾವಾಗಲಾದರೂ ಅವರ ಶೂಟಿಂಗಿಂದ ಬಿಡುವು ಸಿಕ್ಕಿದ್ರೆ Krishna will be on nets. ಅದಕ್ಕೆ ಐ ವಿಟ್ನೆಸ್ ನಾನೇ. ಕೃಷ್ಣ ಏನು ಮಾಡ್ತಿದ್ದಾರೆ ಅಂತ ನೋಡಿದ್ರೆ ಕ್ರಿಕೆಟ್ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಯಾಕೆ? ಇಲ್ಲ, ಸುಮ್ಮನೆ ಫಿಟ್ನೆಸ್ಗೆ. ಅಂದರೆ ಈ ಸರಿ ಆಟ ಆಡಿದ್ದು ಸುಮ್ಮನೆ ಅಲ್ಲ, ಅಂದರೆ ಅದಕ್ಕೊಂದು ತಯಾರಿ ಇತ್ತು ಮತ್ತು ಅದರ ಡೆಡಿಕೇಶನ್ ಇತ್ತು, ಹಾಗಾಗಿ ಆ ರಿಸಲ್ಟ್ ಬಂತು ಅಂತ. ಆಮೇಲೆ ಕರೆಕ್ಟ್?
ಹೌದೌದು, ಖಂಡಿತ.
ಬಟ್ ಏನಾದರೂ ಸ್ಪೆಷಲ್ ತಯಾರಿ, ಸ್ಪೆಷಲ್ ಕೋಚಿಂಗ್ ಏನಾದ್ರು ಮಾಡಿದ್ರ ಕೃಷ್ಣ?
ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಎಲ್ಲ ಶಾರ್ಟ್ಸು ಸುಮ್ಮನೆ ಯಾವುದೋ ಒಂದು ಸೂರ್ಯಕುಮಾರ್ ಯಾವುದೋ ಒಂದು ಶಾರ್ಟ್ ಹೊಡೆದಿರ್ತಾರೆ. ಸೊ ಅದನ್ನು ನೋಡಿ ಚೆನ್ನಾಗಿದೆಯಲ್ಲ, ಇದನ್ನು ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತೀನಿ. ಅಂದರೆ ಕೋಚ್ ಥರ ಏನಿಲ್ಲ ನನಗೆ.
ಹಾಂ, ಓಕೆ.
ಅಂದರೆ ನಾನೇ ಸುಮ್ಮನೆ ಅಲ್ಲಿ ನಮ್ಮ ಸಂಜೆ ಅಂತ ಒಂದು ಹುಡುಗ ಬರ್ತಾನೆ ಅಲ್ಲಿ ನೆಟ್ಸಲ್ಲಿ, ಸೊ ನೆಟ್ ಬೌಲಿಂಗ್ ಆಗಿ.
ಹಾಂ ಹಾಂ, ನೆಟ್ಸಲ್ಲಿ. ಹಾಂ ಹಾಂ
ಸೊ ಅವ್ರ ಅವ್ನು ಬಂದಾಗ ನಾನು ಅವನ ಹತ್ರ ನನಗಿಲ್ಲ ಹಾಕೋನಾಗಿದೆ ಯಾವುದೋ ಶಾರ್ಟ್ ಟ್ರೈ ಮಾಡ್ತಿದ್ದೀನಿ ಅಂತ ಏನೇನೋ ಟ್ರೈ ಮಾಡ್ತಾ ಇರ್ತೀನಿ.
ಹ್ಞೂ
ಸೊ ಆ ಥರ ಒಂದು ಕೆಲವು ಶಾರ್ಟ್ಸ್ಗಳು ಡೆವಲಪ್ ಮಾಡ್ಕೊಳ್ತೀನಿ. ಸೊ ಅದು ಅಂದರೆ ಇಷ್ಟು ವರ್ಷ ಕ್ರಿಕೆಟ್ ಆಡಿರ್ತೀವಲ್ಲ, ಸೊ ನಾವೇ ಅದನ್ನು ಸುಮ್ಮನೆ ನೋಡ್ಬಿಟ್ಟು ಈಗೆಲ್ಲ ಅಂದರೆ ಕೋಚ್ ಏನೋ ಹೇಳ್ಕೊಡ್ತಾರೆ ಆ ಥರ ಅಲ್ಲ ಇದು.
ಹ್ಞೂ
ವೀಡಿಯೋಲಿ ಯಾರೋ ಆಡಿರ್ತಾರೆ, ಚೆನ್ನಾಗಿ ಆಡಿದ್ದಾನೆ ಏನು ಮಾಡೋನೆ, ಓ ಕಾಲಿಲ್ಲ ಹಾಕಿದೆ ಇಲ್ಲ, ಓಕೆ ಟ್ರೈ ಮಾಡೋಣ. ಸೊ ಆ ಥರ ಟ್ರೈ ಮಾಡಿರೋದು ಕೆಲವು ಶಾರ್ಟ್ಗಳು.
ಇನ್ನು ಸೀಸನ್ ಟು ಸೀಸನ್ ನಿಮ್ಮ ಲೆವೆಲ್ ಆಫ್ ಪರ್ಫಾರ್ಮೆನ್ಸನ್ನು ನೋಡ್ತಾ ಇದೀವಿ ನಾವು. ಆ ಜರ್ನಿ ಹೇಗಿತ್ತು ಕೃಷ್ಣ CCL?
CCL I think first season ನಾನು ಇದು ಮೂರನೇ ಸೀಸನ್ ಇದು. ಸೊ ಫಸ್ಟ್ ಸೀಸನ್ ಆಡಿದಾಗ ಒಂದು 30 ರನ್ನು 35 ರನ್ನು ಸ್ಟಾರ್ಟ್ ತೊಗೋತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದಾದಮೇಲೆ ಕಂಟಿನ್ಯೂ ಆಗ್ತಿರ್ಲಿಲ್ಲ. ಸೊ ಅದಾದಮೇಲೆ ನೆಕ್ಸ್ಟ್ ಸೀಸನ್ ಆದಮೇಲೆ ಅದೊಂದು ಸ್ವಲ್ಪ 50ಗಳು, 70, 80 ಹಂಗೆ ಬರೋಕ್ಕೆ ಸ್ಟಾರ್ಟ್ ಆಯಿತು.
ಹಾಂ ಹ್ಞೂ
ಸೊ ಇದು 100 ಹೊಡೆದ್ನಲ್ಲ, ಇದು I think previous Raj ಕಪ್ಪಲ್ಲಿ ವರ್ಷ ಕೂಡ ಶಾರ್ಜಾದಲ್ಲಿ ಅಲ್ಲೂ 30 ಸೇಮ್ 33 ಬಾಲ್ಗೆ ಅಥವಾ 32 ಬಾಲ್ಗೆ ಹೊಡೆದೆ ಅವತ್ತು.
ಹೌದು, ಕರೆಕ್ಟು.
32 ಬಾಲ್ಸ್ 100 ಹೊಡೆದಿದ್ದೆ, 33 ಬಾಲ್ಸ್ 100 ಹೊಡೆದೆ ಮೊನ್ನೆ.
ಹೌದು, ನಾನು ನೋಡಿದೆ ಅದನ್ನು, ಕರೆಕ್ಟು.
ಸೊ ಅಲ್ಲಿ ಹೊಡೆದಿದ್ದೆ. ಸೊ ಹಂಗಾಗಿ ಅದಾದ I think 32 balls 100 ಶಾರ್ಜಲ್ಲಿ ಹೊಡೆದೆ.
ಹ್ಞೂ ಹ್ಞೂ
ನೆಕ್ಸ್ಟ್ ವೀಕೇ ಮತ್ತೆ ಮೈಸೂರಲ್ಲಿ ಒಂದು ಆಡಿದ್ವಿ, ಅಲ್ಲಿ ಒಂದು 29 ಬಾಲ್ 94 ಏನೋ ಹೊಡೆದೆ.
ಹಾಂ
ಸೊ ರೆಗ್ಯುಲರಾಗಿ ಆಡ್ತಾಯಿದ್ದೆ. ಸೊ ಗೊತ್ತಿತ್ತು ಈ ಸತಿ ಹೊಡಿತೀನಿ ಅಂತ.
ಓಕೆ.
ಯಾಕಂದರೆ ಒಂದು ಅದೇನಂದರೆ ಒಂದು ಸಲ 100 ಹೊಡಿಯೋದು ಕಷ್ಟ.
ಹಾಂ ಓಕೆ.
ಒಂದು ಸಲ 100 ಹೊಡೆದು ಬಿಟ್ರೆ ನೆಕ್ಸ್ಟ್ ಹೊಡಿಬೋದಲ್ಲ ಹೊಡಿಬೋದಲ್ಲ ಅದು ಅದೊಂದು ಗೊತ್ತಾಗ್ಬಿಡುತ್ತೆ. ಅದು ಒಂದು ಮೆಮೊರಿ, ಮಸಲ್ ಮೆಮೊರಿ ಥರ ಅದು.
ಹಾಂ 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 ಓಕೆ ಓಕೆ.
ಹೊಡಿಬೋದು. ಒಂದು ಕೆಲವೊಂದೊಂದು ಇರುತ್ತೆ, ಅಂದರೆ ಸ್ಟಾರ್ಟಿಂಗ್ ಹಿಂಗೆ ಆಡಬೇಕು, ಆಮೇಲೆ ಒಂದು ಸಲ ಸ್ಟಾರ್ಟ್ ಮಾಡಿದ್ರೆ ಈಗ ಸ್ವಲ್ಪ ನಾನು I think 100 ಹೊಡೆದ ಮ್ಯಾಚಲ್ಲಿ
ಹಾಂ ಹ್ಞೂ ಹ್ಞೂ ಹ್ಞೂ
ಥರ್ಡ್ ಓವರಿಂದ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದೆ ನಾನು.
ಹಾಂ
ಫಸ್ಟ್ 2 ಓವರ್ಸ್ ಅಷ್ಟು ಹೊಡೆದಿಲ್ಲ, ಒಂದು ಬೌಂಡ್ರಿ ನೋಡಿದೆ, ಸೆಕೆಂಡ್ ಓವರ್ ಅಂತ ಏನೋ ಹೊಡೆದಿಲ್ಲ.
ಸೆಟ್ಲ್ ಆಗಬೇಕು.
ಹಾಂ, ಥರ್ಡ್ ಓವರಿಂದ ಒಂದು ಥರ್ಡ್ ಓವರ್ ಇಲ್ಲ ಇನ್ನು 2 ಬಾಲ್ ಇತ್ತು, ಅವಾಗ ಬೌಂಡ್ರಿ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದು.
ಹಾಂ
ಅಲ್ಲಿಂದ ನಾನ್ ಸ್ಟಾಪ್ ಹೊಡೆದೆ ಟಿಲ್ 10th over. ಅಂದರೆ ಎಲ್ಲೂ ಸ್ಟಾಪ್ ಮಾಡಲ್ಲ, ಮಿಸ್ ಆಗಿಲ್ಲ ಬೌಂಡ್ರಿಗಿಲ್ಲ ಅಂದರೆ ಸಿಂಗಲ್ ಹೋಗುತ್ತೆ ಅಷ್ಟೇ ಅದು.
ಹ್ಞೂ ಹ್ಞೂ
ಇಲ್ಲಾಂದರೆ ಎವ್ರಿ ಬಾಲ್ ಬೌಂಡ್ರಿ ಟ್ರೈ ಮಾಡ್ತಾ ಇರ್ತೀವಿ, ಅದೊಂದು ಮೂಡ್ಗೆ ಹೋಗ್ಬಿಡ್ತೀವಿ ಅದು. ಸೊ ಆ ಥರ
ಸೊ ಬಾಲ್ ಪಿಚ್ಗೆ ಅಡ್ಜಸ್ಟ್ ಆಗಕ್ಕೆ ಶುರು ಆಗಿರುತ್ತೆ.
ಗೊತ್ತಾಗ್ಬಿಡುತ್ತೆ ನಮಗೆ ಆ ಟೈಮಲ್ಲಿ, ಇಲ್ಲ ಇವತ್ತು ಏನೋ ಹೊಡಿತೀನಿ, ಇವತ್ತು ಜಾಸ್ತಿ ಹೊಡಿತೀನಿ ಅಂತ.
ಹಾಂ ಓಕೆ.
100 ಫಿಕ್ಸು ಅಂತ ನಂಗೆ ಆಲ್ಮೋಸ್ಟ್ 3-4ನೇ ಓವರ್ ಬಂದ್ಬಿಟ್ಟಿತ್ತು ಅದು ಅಲ್ಲಿಗೆ.
ಓ ಹೌದಾ?
ಹಾಂ, ಇವತ್ತು 100 ಹೊಡಿತೀನಿ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ಬಿಟ್ಟೆ.
ಬಟ್ ಟೆಲ್ ಅಸ್, ಸಿನಿಮಾದಲ್ಲಿ 100 ಹೊಡಿಯೋಕ್ಕೂ ಅಥವಾ ಸಿನಿಮಾದಲ್ಲಿ 100 ಡೇಸ್ ಆಗೋ ಖುಷಿಗೂ ಮತ್ತು ಕ್ರಿಕೆಟಲ್ಲಿ 100 ಹೊಡೆದಾಗ್ಲು ಹೊಡಿಯು.
ಸಿನಿಮಾದಲ್ಲಿ ಏನಾಗುತ್ತೆ ಅಂದರೆ, ಸಿನಿಮಾದಲ್ಲಿ ಹೀರೋ ಆಗೋದು ತುಂಬ ಈಸಿ, ತುಂಬ ಈಸಿ.
ಹಾಂ ಹಾಂ ಓಕೆ.
ಯಾಕಂದರೆ ಅದಕ್ಕೊಬ್ಬರು ಬರೀತಾರೆ, ಸುಮ್ಮನೆ ನಾವು ಸುಮ್ಮನೆ ಬರ್ತೀವಿ ಅಷ್ಟೇ, ಅದನ್ನೇ ರೆಡಿ ಮಾಡೋರು ತುಂಬ ಜನ ಇರ್ತಾರೆ.
ಹಾಂ ಹ್ಞೂ
So it's all scripted.
ಹ್ಞೂ
So ಇದು ಬಿಲ್ಡಪ್, ಇದಕ್ಕೊಬ್ಬ ಮ್ಯೂಸಿಕ್, ಅದು ಇದು ಅಂತೆಲ್ಲ ಮಾಡಿ ಒಂದು ಇದು ಮಾಡ್ತೀವಿ. ಸೊ ಅವಲ್ಲಿ ಬರ್ತಾರೆ, ಪರ್ಫಾರ್ಮ್ ಮಾಡ್ತೀವಿ, ಅದಕ್ಕೆ 1000 ಟೇಕ್ ತೊಗೋತೀವಿ.
ಹ್ಞೂ ಹ್ಞೂ ಓಕೆ.
ಕ್ರಿಕೆಟಲ್ಲಿ ಹಾಗಲ್ಲ. ಕ್ರಿಕೆಟಲ್ಲಿ ನೀವು 100 ಹೊಡಿಬೇಕು ಅಂದರೆ ಆ್ಯಕ್ಚುಲಿ ನಿಜವಾಗ್ಲೂ ಎಲ್ಲೂ ಇದಿಲ್ದೇ, ಅಂದರೆ ಯಾವುದು ಬಿಲ್ ಅಂದರೆ ಕಂಪ್ಲೀಟ್ ಎಫರ್ಟಿಂದ ಮಾಡೋವಂಥದ್ದು ಅದು.
ಹ್ಞೂ ಹಾಂ ಹಾಂ
ಸೊ ಅದು ತುಂಬ ಕಷ್ಟ.
ಹ್ಞೂ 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 ಬಟ್ ಈ ಸರಿ ಪ್ರತಿ ಸರಿನೂ ಅಪೋಸಿಷನ್ಲಿ ಬೇರೆ ಬೇರೆ ಫೀಲ್ಡರ್ಸ್ಗಳಿರ್ತಾರೆ ಅಥವಾ ಬ್ಯಾಟ್ಸ್ಮನ್ಸ್ಗಳಿರ್ತಾರೆ, ಪ್ಲೇಯರ್ಸ್ಗಳಿರ್ತಾರೆ. ಈ ಸರಿ ಹೇಗಿತ್ತು CCLನ ಬಳಗ? Karnataka, Tamil Nadu, Kerala, I mean ಎಲ್ಲರೂ.
I think almost same team ಇದ್ದರು, ಆಲ್ಮೋಸ್ಟ್ ನಾವು ಆಡಿರೋ ಟೀಮ್ಗಳೇ.
ಓಕೆ.
ಆ್ಯಂಡ್ ತುಂಬ ಕಾಂಪಿಟೇಟಿವ್ ಆಗಿತ್ತು. ಈಗ ಎಲ್ಲರೂ ಚೆನ್ನಾಗಿ ಆಡ್ತಾಯಿದ್ರು. ಈಗ ಯಾವುದೋ ಒಂದು ವೀಕ್ ಟೀಮು ಆ ಥರ ಏನಿರಲಿಲ್ಲ.
ಹ್ಞೂ
ಸೊ ನಿಮಗೆ ನಾವು ಫಸ್ಟು ನಾವು ತೆಲುಗು ಮೇಲೆ ಬಿದ್ದಾಗ ತೆಲುಗು ಹೊಡೆದ್ರೆ ಸಾಕು ಅಂತಿದ್ವಿ. ಅದಾದಮೇಲೆ ನೆಕ್ಸ್ಟ್ ಚೆನ್ನೈ, ಪಂಜಾಬು, ಸೊ ಎಲ್ಲ ಒಳ್ಳೊಳ್ಳೆ ಟೀಮ್ಗಳೆಲ್ಲ ಚೆನ್ನಾಗಿ ಆಡಿದ್ರು.
ಹ್ಞೂ
ಮುಂಬೈ ಆ್ಯಕ್ಚುಲಿ ಒಳ್ಳೆ ಟೀಮ್ ಅವ್ರದ್ದು.
ಹೌದು.
ಯಾವುದೂ ವೀಕ್ ಟೀಮ್ ಥರ ಇರಲಿಲ್ಲ. ಸೊ ಕಾಂಪಿಟೇಷನ್ ಚೆನ್ನಾಗಿತ್ತು.
ಬಟ್ ಎಲ್ಲೋ ಒಂದು ಕಡೆ ಪಿಕ್ ಆ್ಯಂಡ್ ಚೂಸಲ್ಲಿ ಕರ್ನಾಟಕ ಬುಲ್ಡೋಸರ್ಸ್ ರಿಯಲ್ ಬುಲ್ಡೋಸರ್ಸ್ ಅನಿಸ್ತಾ ಇತ್ತು. ಅಂದರೆ ಆಲ್ರೌಂಡರ್ ಪರ್ಫಾರ್ಮೆನ್ಸ್ ಎಲ್ಲರಿಂದನೂ ಬರ್ತಾ ಇತ್ತು.
ಹ್ಞೂ
ಈಗ ನೀವು ಬೌಲರ್ ಆ್ಯಂಡ್ ಬ್ಯಾಟರ್ ಆ್ಯಂಡ್ ಇರೋ ಬೇರೆ ಬೇರೆಯವರು ಕೂಡ ಬೌಲರ್ ಬ್ಯಾಟರ್ ಬೌಲರ್ ಬ್ಯಾಟರ್, ಎಲ್ಲೂ ಯಾರೋ ಫೇಲ್ಯೂರ್ ಆಗ್ತಾರೆ ಅಂತ ಇರಲಿಲ್ಲ ಆ್ಯಕ್ಚುಲಿ. ಅಂದರೆ ಆ ಥರದ ಕನ್ಸಿಸ್ಟೆನ್ಸಿ ಪರ್ಫಾರ್ಮೆನ್ಸ್ ಇತ್ತು.
ಹ್ಞೂ ಹ್ಞೂ
How about your captain?
ಸಿ, ನಮ್ಮ ನೀವು ಹೇಳ್ದಂಗೆ ನಿಮ್ಮ ಟೀಮಲ್ಲಿ ಆಲ್ಮೋಸ್ಟ್ ಈಗ ರಾಜೀವ್ ತುಂಬ ನಿಮಗೆ ಬ್ಯಾಟಿಂಗ್ ಬೌಲಿಂಗು, ಮಂಜು, ಕರಣ, JK, Sunil Rao ಅವರು, ಗಣೇಶ್ ಸರು, ಸುದೀಪ್ ಸರು.
JK, ಕಿಚ್ಚ ಸುದೀಪ್.
ಸೊ ನಿಮಗೆ ಸುದೀಪ್ ಸರ್ ಬಂದು ನಿಮಗೆ ಸೆಮಿಫೈನಲ್ಸಲ್ಲಿ ಎರಡು ಆರು ಹೊಡಿತಾರೆ, ಅಂದರೆ ಮುಂದೆ ನುಗ್ಗಿ ಒಂದೊಂದು ಫ್ಲಿಕ್ಕು.
ಹಾಂ, ಹೌದು. ಹಾಂ, ಹೌದು
ಸೊ ನಿಮಗೆ ಯಾರು ಯಾವಾಗ ಕೊಡ್ತಾರೆ ಅಂತ ಗೊತ್ತಿಲ್ಲ ನಿಮಗೆ ಪರ್ಫಾರ್ಮೆನ್ಸು. ಸೊ ಎಲ್ಲರೂ ಚೆನ್ನಾಗಿ ಆಡ್ತಾಯಿದ್ರು. ಬಟ್ ಏನಾಯಿತು ಅಂದರೆ ಲಾಸ್ಟಲ್ಲಿ ಸೆಮಿಫೈನಲ್ಸಲ್ಲಿ I think ನಾನು ಫೋರ್ತ್ ಇನ್ನಿಂಗ್ಸು ನಾನು ಡಿಫೆಂಡ್ ಮಾಡೋಕ್ಕೆ ಅಂತ ಹೋದಾಗ 130 ಚೇಸಿಂಗ್ ಇತ್ತಲ್ಲ, ಅವ್ರಿಗೆ 130 ಕಷ್ಟ ಇದೆ, it's not easy 130 ಎಲ್ಲ ಹೊಡೆಯೋದು ಆಗಲ್ಲ, ಪ್ರೆಷರ್ ಗೇಮಲ್ಲ, ಸುಮ್ಮನೆ ಯಾವತ್ತೋ ಒಂದಿನ ಆದರೆ ಓಕೆ, ಪ್ರೆಷರ್ ಗೇಮಲ್ಲ 130 ಹೊಡೆಯೋಕ್ಕಾಗಲ್ಲ ಅಂತ ಅಂದ್ಕೊಂಡು.
ಹೌದು
ಬಟ್ ಏನು ಮಾಡೋಕ್ಕಾಗಲ್ಲ, ವಿಕ್ರಾಂತ್ ಆ್ಯಂಡ್ ಅಜಯ್ ಇಬ್ಬರು ತುಂಬ ತುಂಬ ಚೆನ್ನಾಗಿ ಆಡಿದ್ರು, ಟೆರಿಫಿಕ್ ಫಾರ್ಮ್, ಎಲ್ಲಿ ಹೊಡೆದ್ರು ಬೌಂಡ್ರಿ.
ಹೌದು.
ಸೊ ಅದೊಂದು ಟೈಮ್, ಅದು ಹೇಳ್ತಾನಲ್ಲ, ಒಂದೊಂದು ಟೈಮಲ್ಲಿ ಫ್ಲೋಲ್ಲಿ ಹೋಗ್ಬಿಡುತ್ತೆ. ಆ್ಯಂಡ್ ಒಬ್ಬ ಬ್ಯಾಟ್ಸ್ಮನ್ಸ್ಗಳಂಗೆ ಹೊಡೆಯೋಕ್ಕೆ ಸ್ಟಾರ್ಟ್ ಆದಾಗ ಬೌಲರ್ ಏನಾಗ್ತಾನೆ, ಪ್ಯಾನಿಕ್ ಆಗ್ಬಿಡ್ತಾನೆ. ಸೊ ಒಳ್ಳೆ ಬಾಲ್ಗೆ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದಾಗ ನೆಕ್ಸ್ಟ್ ಎಲ್ಲ ಹಾಕೋದು ಅಂತ ಕನ್ಫ್ಯೂಸ್ ಆಗ್ಬಿಡ್ತಾರೆ. ಸೊ ಆ ಥರ ಆಗುತ್ತೆ ಅಷ್ಟೇ.
ಬಟ್ ನಿಮ್ಮ ಟೀಮಲ್ಲಿ ಏನು ತಲೆಯಲ್ಲಿ ಏನು ಓಡ್ತಾ ಇತ್ತು ಅವಾಗ? ಅಂದರೆ ಅವ್ರ ಅಪೋಸಿಷನ್ ತುಂಬ ಅಟ್ಯಾಕ್ ಮಾಡಿ ಹೊಡಿತಾ ಇದ್ದಾರೆ, ಬಟ್ ಹಾಂ,
ಅಂದರೆ ಒಂದು ಮಿಸ್ಟೇಕ್ ಕಾಯ್ತಾ ಇದ್ವಿ, ಒಂದು ಮಿಸ್ಟೇಕ್ ಮಾಡೇ ಮಾಡ್ತಾರೆ. ಎಷ್ಟು ಓಕೆ, ಒಂದು ಓವರ್ 15 ಹೊಡಿತಾರೆ, ಸೆಕೆಂಡ್ ಓವರ್ 15 ಹೊಡಿತಾರೆ, ಮೂರನೇ ಓವರ್ ಮಿಸ್ಟೇಕ್ ಮಾಡ್ತಾರಲ್ಲ.
ಕರೆಕ್ಟ್.
ಸೊ ಆ ಮಿಸ್ಟೇಕೆ ಕಾಯ್ತಾ ಇದ್ವಿ, ಅಲ್ಲಿ ನಮ್ಗೆ ಚಾನ್ಸೇ ಸಿಕ್ಕಲಿಲ್ಲ. ನಿಮ್ಗೆ ಆಲ್ಮೋಸ್ಟ್ I think last ಒಂದು 20-25 ರನ್ ಬಂದಾಗ ಒಂದೇ ಒಂದು ಕ್ಯಾಚ್ ಸಿಗುತ್ತೆ, ಡ್ರಾಪ್ ಆಗುತ್ತೆ ಅದು.
ಹೌದು, ಕರೆಕ್ಟು.
ಅಲ್ಲಿ ತನಕ ನಿಮ್ಗೆ ಚಾನ್ಸಸ್ ಸಿಗಲ್ಲ, ನಿಮ್ಗೆ 100 ರನ್ಸ್ ಹೊಡೆದ್ಬಿಡ್ತಾರೆ ಹಾಗೆ.
ಸೊ ಅವಾಗ ಚೇಸಿಂಗಲ್ಲಿ ಒಂದು ಸ್ವಲ್ಪ ಪ್ರೆಷರ್ ಜಾಸ್ತಿ ಆಗ್ಬಿಡುತ್ತೆ.
ಹಾಂ, ಅಲ್ಲ, ಚೇಸಿಂಗಲ್ಲಿ ಈಗ ಏನಾಗುತ್ತೆ ಅಂದರೆ ನಾವು ಅವರು ಆಲ್ಮೋಸ್ಟ್ ನಿಮ್ಗೆ ಎವ್ರಿ ಓವರು ನಿಮ್ಗೆ ಯಾವ ಒಂದು ಓವರ್ ಕಂಟ್ರೋಲ್ ಸಿಗಲಿಲ್ಲ ಅದು ನಮಗೆ ತಗೊಳ್ಳೋದಕ್ಕೆ.
ಕರೆಕ್ಟು.
ಸೊ ಅದು ಕಂಟಿನ್ಯೂಸ್ ಹೊಡ್ಕೊಂಡು ಹೋದಲ್ಲ, ಅದೊಂದು ಒಂದೊಂದು ಸತಿ ಒಂದು ಟೈಮ್ ಅದು ಹಂಗೆ ಬ್ಯಾಟ್ಸ್ಮನ್ಗಳ ಮೂಡ್ಗೆ ಹೋಗ್ಬಿಡ್ತಾರೆ.
ಬಟ್ ನಮಗೊಂಚೂರು ನೋವಾದರೂ ಬಟ್ ಖುಷಿ ಇದೆ, ಅಂದರೆ ಪರ್ಫಾರ್ಮೆನ್ಸ್ ಇತ್ತಲ್ಲ ಈ ಸರಿ ಕರ್ನಾಟಕ ಬುಲ್ಡೋಸರ್ಸ್ದು ಅದು.
ಅಲ್ಲ, ಟ್ರೈ ಮಾಡಿದ್ವಿ, ಎಲ್ಲ ಟ್ರೈ ಮಾಡಿದ್ರು.
ಹಾಂ,
ಬಟ್ ಏನು ಮಾಡೋಕ್ಕಲ್ಲ, ಒಂದು ಸರ್ಟನ್ ಡೇಸ್ ಈಗ ಒಂದೊಂದು ದಿನ ಅವ್ರ ದಿನ ಆಗುತ್ತೆ.
ಹೌದು.
ಸೊ ಈಗ ಹೇಗೆ ನಾವು ಬೇರೆಯವ್ರ ಅಪೋಸಿಷನ್ಗೆ ಒಂದೊಂದು ಕೆಲವು ಟೈಮ್ ಈಗ ನಾವುಗಳು ಪರ್ಫಾರ್ಮ್ ಮಾಡಿದಾಗ ಅವರು ಡಿಮೋರಲೈಸ್ ಆಗ್ಬಿಡ್ತಾರಲ್ಲ, ಸೊ ಅವ್ರಿಗೂ ಗೊತ್ತಾಗಲ್ಲ ಎಲ್ಲಿ ಹಾಕೋದು ಅಂತ. ಅದೇ ರೀತಿ ಒಂದು ಅವರು ಈಗ ಅಪೋಸಿಷನ್ ಒಂದೊಂದು ಸತಿ ಫಾರ್ಮ್ ಬಂದುಬಿಡ್ತಾರೆ, ಏನು ಮಾಡೋಕ್ಕಾಗಲ್ಲ.
ಬಟ್ ಡೇ ಟು ಡೇ ಗೆದ್ದಾಗಲೂ ನೆಕ್ಸ್ಟ್ ಮ್ಯಾಚನ್ನು ಕೂಡ ನೀವು ಆರಾಮಾಗಿ ತೊಗೊಳಕ್ಕೆ ಬರಲ್ಲ, ಪ್ರತಿದಿನ ಅದೊಂದು ಆಲೋಚನೆ ಮಾಡ್ತಾ ಇರ್ತೀರಿ, ಸ್ಟ್ರಾಟಜಿ ಡಿಸೈನ್ ಮಾಡ್ತಾನೆ ಇರ್ತೀರಿ.
ಹೌದೌದು,
ಸೊ ಕ್ಯಾಪ್ಟನ್ ಪಾತ್ರ ಹೇಗಿತ್ತು ಅಂದರೆ ಸುದೀಪ್ ಅವ್ರದ್ದು?
ಅವರು ಕಂಪ್ಲೀಟ್ ಸ್ಟ್ರಾಟಜಿ ಮಾಡಿರೋರು, ಸ್ಟಡಿ ಮಾಡಿರೋರು ಪ್ರತಿಯೊಬ್ಬರೂ. ಆ್ಯಂಡ್ ತುಂಬ ಪ್ಯಾಷನೇಟಾಗಿ ಮಾಡ್ತಾರೆ. ಅಂದರೆ ಸುಮ್ಮನೆ ಏನೋ ಯಾವುದೋ ಮ್ಯಾಚು ಸುಮ್ಮನೆ ಆಡೋಣ ಹಂಗೆಲ್ಲ. ಸೊ ಎವ್ರಿಥಿಂಗ್ ಒಂದು ಪ್ರಿಪೇರ್ಡ್ ಆಗಿರ್ತಾರೆ, ಪ್ಲ್ಯಾನ್ಸ್ ಇರುತ್ತೆ ಏನೇನು ಮಾಡಬೇಕು ಏನೇನು ಅಂತ. ಸೊ ಅದನ್ನು ಮಾಡ್ತಾರೆ.
ಪ್ರತಿ ಮ್ಯಾಚಲ್ಲೂ ನಿಮ್ಮ ಪರ್ಫಾರ್ಮೆನ್ಸ್ ವಾವ್ ಇತ್ತಲ್ಲ, ಅದಕ್ಕೇನು ಸುದೀಪ್ ಅವ್ರು ಏನು ಕಮೆಂಟ್ ಇರ್ತಿತ್ತು ಅಥವಾ ಟೀಮ್ಮೇಟ್ಸ್?
ಇಲ್ಲ ಅಂದರೆ ಅವ್ರದ್ದೇನೆಂದರೆ ಪ್ರೇಯಿಂಗ್ ಅಂದರೆ ಅಟ್ಲೀಸ್ಟ್ ಕಂಟಿನ್ಯೂ ಆಗಲಿ ಅನ್ನೋದು ಅಂತ, ಕಂಟಿನ್ಯೂ ಆಗಲಿ ಅಂತ.
ಕೃಷ್ಣನ್ ಕಂಟಿನ್ಯೂ ಆಗಲಿ.
ಯಾಕಂದರೆ ಒಂದು ಅಕಸ್ಮಾತ್ ಏನಾದರೂ ಡ್ರಾಪ್ ಆಗಿಬಿಟ್ರೆ ಅದು ಎಫೆಕ್ಟ್ ಬೀಳುತ್ತೆ. ಯಾಕಂದರೆ ಒಂದು ಈಗ ಸಪೋಸ್ ಫಸ್ಟ್ ಇನ್ನಿಂಗ್ಸಲ್ಲಿ ನಾನು ಅದನ್ನು ಕ್ಯಾರಿ ಮಾಡ್ಕೊಂಡು ಹೋಗ್ತಾ ಇದ್ದೆ ಇನ್ನಿಂಗ್ಸ್ನ ಆಲ್ಮೋಸ್ಟ್
ಕರೆಕ್ಟು.
ಸುಮಾರು ಮ್ಯಾಚಸ್ ನಾನು ಕಂಟಿನ್ಯೂ ಮಾಡೋದು.
ಹೌದು.
ಅದು ಒಂದು ಸಲ ಡ್ರಾಪ್ ಆಗಿಬಿಟ್ರೆ ಒಂದು ಮೂಡ್ಗೆ ಅಡ್ಜಸ್ಟ್ ಆಗಿರ್ತೀವಿ ಪ್ಲೇಯರ್ಸು. ಓಕೆ, ಇವ್ನು ಇದ್ದೇ ಇರ್ತಾನೆ, ಇಲ್ಲಿ ಮಾಡ್ತಾ ಇರ್ತಾನೆ ಅಂತ. ಅದೊಂದು ಚೂರು ಬ್ಯಾಲೆನ್ಸ್ ತಪ್ಪಿದಾಗ ಸಡನ್ನಾಗಿ ಒಂದು ಚೂರು ಪ್ಯಾನಿಕ್ ಆಗುತ್ತೆ ಅದು. ಸೊ ಅದೇ ರೀತಿ ಸೆಕೆಂಡ್ ಇನ್ನಿಂಗ್ಸಲ್ಲಿ ಯಾರೋ ಓಪನಿಂಗ್, ಯಾರೋ ಮಂಜು ಏನೋ ಓಪನಿಂಗ್ ಬಂದಾಗ ಅವ್ನು ಸ್ಕೋರ್ ಮಾಡಲಿಲ್ಲ ಅಂತ ಒಂದು ಇರುತ್ತೆ. ಅದೇನು ವರ್ಕ್ ಆಗಲಿಲ್ಲ ಅಂದಾಗ ಇದಾಗುತ್ತೆ.
ಬಟ್ ಅದು ಪ್ರೆಷರಾ? ಎಲ್ಲ ಮ್ಯಾಚಲ್ಲೂ ಕೃಷ್ಣ ಆಡಬೇಕು ಅನ್ನೋದು ಅನಿಸ್ಬಿಟ್ರೆ ನಿಮಗೊಂಥರ ಪ್ರೆಷರ್ ಆಗ್ಬಿಡುತ್ತಾ ಅಥವಾ ಇಲ್ವಾ?
ಅಲ್ಲ, ಪ್ರೆಷರ್ ಇದ್ದೇ ಇರುತ್ತೆ, ಡೆಫಿನೆಟ್ಲಿ ಪ್ರೆಷರ್ ಇರುತ್ತೆ.
ಓಕೆ
ಅದು ಒಂದು ಅವ್ರಿಗೊಂದು ಅದು ಇರುತ್ತೆ, ಪ್ಲಸ್ ನನಗೂ ಇರುತ್ತೆ ಅದು. ನಾನು ಆಡಬೇಕು ಅನ್ನೋದು, ನಾನು ಪರ್ಫಾರ್ಮ್ ಮಾಡಬೇಕು, ನಾನು ಅದರಲ್ಲಿ ಮಿಸ್ ಮಾಡಬಾರ್ದು, ಎವ್ರಿ ಮ್ಯಾಚ್ ಟ್ರೈ ಮಾಡಬೇಕು ಅಂತ.
ಓಕೆ ಹ್ಞೂ ಹ್ಞೂ
ಅಂದರೆ ಪ್ರೋಸೆಸ್ ಸೇಮ್ ಎವ್ರಿ ಡೇ ಹೋದಾಗ, ಎವ್ರಿ ಟೈಮ್ ಬ್ಯಾಟಿಂಗ್ ಹೋದಾಗ ಮತ್ತು ಏನು ಫಸ್ಟ್ ಬಾಲಿಂದ ಏನು ಡಿಸೈಡ್ ಮಾಡ್ಕೊಂಡು ಹೋಗ್ತೀವಿ, ಹೆಂಗೆ ಆಡಬೇಕು, ಫಸ್ಟ್ ಓವರ್ ಹೆಂಗೆ ಆಡಬೇಕು, ಸೆಕೆಂಡ್ ಓವರ್ ಹೆಂಗೆ ಆಡಬೇಕು, ಅದು ಪ್ಲಾನಿಂಗ್ ಇರುತ್ತೆ.
ಹಾಂ ಹ್ಞೂ ಹ್ಞೂ ಕರೆಕ್ಟ್ ಆಗಿ.
ಸುಮ್ಮನೆ ಹೋಗಿ ಬ್ಯಾಟಿಂಗ್ ಆಡೋಕ್ಕಾಗಲ್ಲ. ಸೊ ಎಲ್ಲ ಪ್ಲಾನಿಂಗ್ ಇರುತ್ತೆ. ಆ ಪ್ಲಾನಿಂಗ್ನ ಮತ್ತೆ we have to start again.
Okay, ಕೃಷ್ಣಗೆ ಏನು ನಂಬಿಕೆ ಇದೆ? ತುಂಬ ಜನ ನಂಬ್ತಾರೆ, ಪಿಚ್ ಒಳಗೆ ಬರ್ಬೇಕಾದ್ರೆ ಬಲ್ಗಾಲಿಟ್ಟು ಬರಬೇಕು, ಅಥವಾ ಬ್ಯಾಟ್ನ ಹಿಂಗೆ ಮೂರು ಸರಿ ಹೊಡೆದು ಬರಬೇಕು. ಕೆಲವರು ಫುಟ್ಟಿಂಗ್ ಮಾಡಿ ಬರ್ತಾರೆ, ಅಥವಾ ಏನೋ ಪ್ರೇ ಮಾಡಿ ಬರ್ತಾರೆ. ಕೃಷ್ಣ ಏನು ಮಾಡ್ತಾರೆ?
ಇದು ಫಸ್ಟು ಪ್ಯಾಡ್ ಎಡಗಾಲ್ದು ಫಸ್ಟ್ ಹಾಕೋತೀನಿ, ಎಡಗಾಲ್ ಪ್ಯಾಡ್ ಫಸ್ಟು.
ಎಡ್ಗಾಲ್, ಓಕೆ, ಎಡ್ಗಾಲ್ ಪ್ಯಾಡ್ ಫಸ್ಟ್ ಹಾಕ್ತಾರೆ ಕೃಷ್ಣ. ಓಕೆ, ಆಮೇಲೆ?
ಆಮೇಲೆ ಬಲಗಾಲ್ ಇಟ್ಟು ಒಳಗಡೆ ಬರ್ತೀನಿ, ಅದೊಂದು ಮಾಡ್ತೀನಿ ಅಷ್ಟೇ.
ಓಕೆ, ಆಮೇಲೆ ಎನಿ ಪರ್ಟಿಕ್ಯುಲರ್ ಫೇವ್ರೇಟ್ ಬ್ಯಾಟ್?
ಅದು ಬಿಟ್ಟರೆ ಇನ್ನೊಂದು
ಈ ಬ್ಯಾಟಲ್ಲಿ ಆಡಿದ್ರೆ, ಈಗ ಇಷ್ಟು ಸೀಸನ್ ಒಂದೇ ಬ್ಯಾಟಲ್ಲಿ ಆಡಿರೋದಾ?
ಇಷ್ಟು ಸೀಸನ್ ಅಲ್ಲ, ಎಲ್ಲ ಮ್ಯಾಚ್ ಒಂದೇ ಬ್ಯಾಟಲ್ಲಿ ಆಡಿರೋದು.
ಅಲ್ಲ, ಸರಿ, ಈ ಸೀಸನಲ್ಲಿ ಅಷ್ಟು ಮ್ಯಾಚ್ಗಳು ಅದೊಂಥರ ಎಮೋಷನ್ ಕನೆಕ್ಟಾ? ಏ, ಆಡಿದ್ದೀನಿ ಈ ಬ್ಯಾಟಲ್ಲಿ ನಾನು.
ಇಲ್ಲ, ಚೆನ್ನಾಗಿ ಹೋಗ್ತಿರುತ್ತೆ ಆ್ಯಕ್ಚುಲಿ, ಚೆನ್ನಾಗಿ ಹೋಗ್ತಾ ಇರುತ್ತೆ.
ಓಕೆ, ಹಾಂ ಹಾಂ
ನನ್ನ ಹತ್ರ ತುಂಬ ಬ್ಯಾಟ್ಗಳಿದೆ, ಅದರಲ್ಲಿ ಬೆಸ್ಟ್ ಬ್ಯಾಟ್ ಯಾವುದು ಅಂತ ಇದು ಮಾಡಿದಾಗ ನಾನು ಹೇಳಿದ್ನಲ್ಲ, ಶಾರ್ಜಾದಲ್ಲಿ 100 ಹೊಡೆದಿದ್ದಲ್ಲ, ಆವಾಗ ನಾನು ಅದೇ ಬ್ಯಾಟ್ ಆಡಿದ್ದು.
ಹೌದು,
ಸೊ ಆ ಬ್ಯಾಟೆ ಅಂದರೆ ಅದು ಮ್ಯಾಚ್ ಬ್ಯಾಟ್ ಅಂತ ಇಟ್ಬಿಟ್ಟಿರ್ತೀನಿ. ಸೊ ಅದು ಮ್ಯಾಚಿಗೆ ಮಾತ್ರ ಯೂಸ್ ಮಾಡ್ತೀನಿ, ಅದನ್ನು ಪ್ರಾಕ್ಟೀಸಲ್ಲಿ ಯೂಸ್ ಮಾಡಲ್ಲ.
ಹಾಂ, ಹಾಗೆ.
ಅಥವಾ ಪ್ರಾಕ್ಟೀಸ್ ಮ್ಯಾಚಲ್ಲಿ ಯೂಸ್ ಮಾಡ್ತೀನಿ ಅಷ್ಟೇ.
ಓಕೆ ಓಕೆ, ಹೋ
ಮ್ಯಾಚ್ಗಳಿದ್ದರೆ ಮಾತ್ರ ಅದನ್ನು ಕಿಟ್ಟಿಗೆ ಬರುತ್ತೆ, ಇಲ್ಲಾಂದರೆ ಅದು ಮನೇಲೇ ಇರುತ್ತದು.
ಓ,
ಅದನ್ನು ಪ್ರೊಟೆಕ್ಟ್ ಮಾಡಿ ಇಟ್ಕೊಂಡಿರ್ತೀನಿ.
ಯಾರಾದರೂ ಕದಿಯೋದಿದ್ರೆ ಆ ಬ್ಯಾಟ್ ಕದಿಬೇಕು, ಪ್ರೊಟೆಕ್ಟ್ ಮಾಡಿ ಇಟ್ಕೊಂಡಿರ್ತಾರೆ ಅಂತ.
<laughs>
ಹ್ಞೂ, ಲಾಕರ್ಲಿಟ್ಟರು ಆಶ್ಚರ್ಯ ಇಲ್ಲ, because that's a favourite thing.
ಹೌದು.
But anything ಅಂದರೆ ಬಿಫೋರ್ that ಮಿಲನ ಕಾಲ್ ಮಾಡೋದು, ಪಾಪು ಜೊತೆ ಮಾತಾಡೋದು, ಆ ಥರದ್ದು ಏನಾದ್ರು ಕನೆಕ್ಟ್ ಇದೆಯಾ?
ಏ ಇಲ್ಲ ಇಲ್ಲ ಅಲ್ಲ, ಕಾಲ್ ಮಾಡೇ ಮಾಡ್ತೀನಿ. ಮ್ಯಾಚ್ಗೆ ಹೋಗೋಕ್ಕಿಂತ ಮುಂಚೆ ಕಾಲ್ ಮಾಡ್ತೀನಿ.
ಓಕೆ,
ಬಟ್ ಹಂಗಂತ ಆ ಥರದ್ದು ಏನು ಮಾಡ್ಬಿಟ್ಟು ಮಾಡಿ ಹೇಳಬೇಕು ಆ ಥರದ್ದೇನಿಲ್ಲ, ಆ ಥರದ್ದೇನಿಲ್ಲ.
ಹ್ಞೂ ಹಾಂ, ಸೆಂಟಿಮೆಂಟ್ ಆ ಥರದ್ದೇನಿಲ್ಲ. ಬಟ್ ಯಾವುದೋ ಗಾಡ್ ಪ್ರೇ ಮಾಡೋದು ಆ ಥರದ್ದು ಏನಾದ್ರು ಇದೆಯಾ? ಲೈಕ್
ಇದು ಮಾಡ್ಕೋತೀನಿ. ಅಂದರೆ ಜನರಲಿ ಇವತ್ತು ಮ್ಯಾಚ್ ಇದೆ ಅಂದರೆ ರಾತ್ರಿ ನಿದ್ದೆಯಲ್ಲೆಲ್ಲ ನಾನು ಓಡ್ತಾ ಇರುತ್ತೆ, ಮ್ಯಾನಿಫೆಸ್ಟ್ ಆಗ್ತಾ ಇರುತ್ತೆ, ಹೆಂಗು ಏನು ಮಾಡಬೇಕು ಪ್ರತಿಯೊಂದು ತಲೆ ಓಡ್ತಾ ಇರುತ್ತೆ.
ಹಾಂ, ಓಕೆ, ಹಾಂ.
ಅದು ಆಗುತ್ತೆ ನನಗೆ ಅವಾಗ.
ಬಟ್ ಆ ಕ್ಷಣ ಇತ್ತಲ್ಲ, ಅಂದರೆ 100 ಹೊಡೆದ್ರಿ, ನಿಮ್ಮನ್ನು ಹೊರಗಡೆ ರಿಸೀವ್ ಮಾಡ್ಕೊಳ್ಳೋಕೆ ಎಲ್ಲರೂ ಹಿಂಗೆ ಮಾಡಿ ನಿಮ್ಮನ್ನು ರಿಸೀವ್ ಮಾಡ್ಕೋತಾರೆ, ನಿಮ್ಮ ಟೀಮ್ ಪ್ಲೇಯರ್ಸ್ ಎಲ್ಲ.
ಹಾಂ,
ಹೇಗಿತ್ತು ಅದು, ಹೇಗೆ ಅನಿಸ್ತದು?
ನಂಗೆ ಗೊತ್ತಿರಲಿಲ್ಲ ಅದು.
ಏನು?
ಫಸ್ಟು 100 ಹೊಡೆದೆ, ಎಲ್ಲ ಮುಗೀತು, ಮಾಮೂಲಿ ಬಂದಂಗೆ ಬಂದೆ ನೋಡಿ, ಎಲ್ಲ ಆಮೇಲೆ ಸಡನ್ನಾಗಿ ನಿಂತಿದ್ರು.
ಹಾಂ
ಅದು ಆ್ಯಕ್ಚುಲಿ ಲಾಸ್ಟ್ ಟೈಮು KCCಲಿ ನಾನು ಮತ್ತು ದಿಲ್ಶನ್ ಅವರು ಆಡಿದ್ವಿ.
ಹಾಂ ಹ್ಞೂ
ಸೊ ಅವ್ರು 100 ಹೊಡೆದ್ರು, ನಾನು 50 ಹೊಡೆದೆ. ಆವಾಗ ಮಾಡಿದರು ಅದನ್ನು, not out ಇಬ್ಬರು 161 ಹೊಡೆದಿದ್ವಿ, ಅವಾಗ ಮಾಡಿದ್ರು ಅದನ್ನು.
ಹ್ಞೂ
ಸೊ ಮತ್ತೆ ಮಾಡಿದ್ರಲ್ಲ, ಖುಷಿ ಆಯಿತು. ಅಂದರೆ ಹೊಡೆದಿದ್ದು ನಮಗೆ ಖುಷಿ, ಬಟ್ ಅದನ್ನು ಟೀಮೆಲ್ಲ ಸೆಲೆಬ್ರೇಟ್ ಮಾಡ್ತಾರಲ್ಲ, ಅದು ಒಂದು ಟೀಮ್ ಸ್ಪೋರ್ಟ್ಸ್, ಅದು ಯಾವಾಗ ಚೆನ್ನಾಗಿದೆ.
ಕರೆಕ್ಟ್. ಅಂದರೆ ಕ್ರಿಕೆಟ್ಗಿರೋ ಮ್ಯಾಜಿಕ್ ಅದು, ಒಂದು ಪ್ರೀತಿ ಅದು, ಅಂದರೆ ಎಲ್ಲರೂ ನಮ್ಮ ಟೀಮ್ ಅವರು ಅಂತ ಮಾಡೋದು.
ಹೌದೌದು, ಖಂಡಿತ. ಹಾಂ,
ಬಟ್ ಅದೊಂದು ಸೆಲೆಬ್ರೇಷನ್ನು. ಅದಾದಮೇಲೆ ನೀವು ಅಲ್ಲಿ ಫೋನಲ್ಲಿ ಮಾತಾಡ್ತೀರಾ, ಅದಾದಮೇಲೆ ಮನೆಗೆ ಬರ್ತೀರಾ, ಮನೆಗೆ ಬಂದಾಗ ಹೇಳಿ ಸೆಲೆಬ್ರೇಷನ್.
<laughs> ಮನೆಗೆ ಬಂದಾಗ ಹಾಂ ಮಿಲನ ನಾನು ಆ್ಯಕ್ಚುಲಿ ಅವತ್ತು ಗಣೇಶ್ ಸರ್ ಜೊತೆ ವಾಪಸ್ ಬಂದೆ.
ಅದು ಸರ್ಪ್ರೈಸಾ? ಹಾಂ
ಏರ್ಪೋರ್ಟಿಂದ ಗಣೇಶ್ ಸರ್ ಕಾರಲ್ಲಿ ಡ್ರಾಪ್ ಮಾಡ್ಕೊಂಡು.
ಹಾಂ
ಗಣೇಶ್ ಸರ್ ಅಲ್ಲಿ ಬಿಟ್ಟರು. ಬಿಟ್ಟ ಮೇಲೆ ನಾನು ಹೊರಡ್ತೀನಪ್ಪ. ಮಿಲನ ಫೋನ್ ಮಾಡ್ತಾನೆ ಇದ್ದರು, ಎಲ್ಲಿದ್ದೀರಾ ಎಲ್ಲಿದ್ದೀರಾ, ನಾನು ಕೆಳಗಡೆ ಲಾಬಿಲಿ ಕಾಫಿ ಕುಡಿತಾ ಇದ್ದೀನಿ, ಬರ್ತೀನಿ ಹೇಳಿ. ಹೌದಾ ಅಂದ್ಬಿಟ್ಟು ನಾನು ಅಲ್ಲಿ ಇಳಿದ್ಬಿಟ್ಟು ಸರ್ಗೆ ಹೇಳ್ಬಿಟ್ಟು ಬಾಯ್ ಅಂದ್ಬಿಟ್ಟು ಹಿಂಗೆ ಹೋದೆ.
ಹ್ಞೂ
ಹೋಗಿ ಅಲ್ಲಿ ಹಿಂಗೆ ಡೋರ್ ತೆಗಿತೀನಿ, ನೋಡಿದ್ರೆ ಎಲ್ಲ ನಿಂತಿದ್ದಾರೆ. ಫಸ್ಟ್ ಗೊತ್ತಾಗಲಿಲ್ಲ ನಂಗೆ ಏನು ಮಾಡಿದ್ದಾರೆ ಅಂತ. ಸುಮ್ಮನೆ ಯಾರೋ ಬಂದು ಯಾರೋ ವೀಡಿಯೋ ಮಾಡ್ತಾಯಿದ್ರು, ಯಾರು ವೀಡಿಯೋ ಮಾಡ್ತಾಯಿದ್ರಲ್ಲ, ಏನಕ್ಕೆ ಮಾಡ್ತಾಯಿದ್ದಾರೆ ಗೊತ್ತಿಲ್ಲ. ಆಮೇಲೆ ನೋಡಿದ್ರೆ ಅಲ್ಲಿ ಎಲ್ಲ ಅರೇಂಜ್ಮೆಂಟ್ ಆಗಿತ್ತು ಅಂದ್ಬಿಟ್ಟು. ಹಾಂ, ರೋಮಿಯೋ ಬಂದ, ಅವ್ನು ಬಾಗಿಲು ತೆಗೆದು ಫಸ್ಟ್ ಅವ್ನು ಓಡ್ ಬಂದುಬಿಡ್ತಾನೆ.
ಹಾಂ ಹಾಂ ಹೌದು.
ಸೊ ಅವನು ನೋಡಿ ಹೆಚ್ಚು ಕಮ್ಮಿ 3-4 ದಿನ ಆಗಿತ್ತಲ್ಲ.
ಹಾಂ, ಆ್ಯಂಡ್ ಮಗಳು ಎಸ್ಪೆಷಲಿ, ಹೆಂಡತಿ, ಇಡೀ ಮನೆಯವರೆಲ್ಲ ಆ ವಾರ್ಮ್ welcome ಹೇಗಿತ್ತು?
ಸೊ ಹಾಂ,
ಹೇಗೆ how do you felt? ಏನು ಫೀಲ್ ಮಾಡಿದ್ರಿ?
ಅಲ್ಲ, ಪ್ರತಿ ಸಲ ನಂಗೆ ಮನೆಗೆ ಹೋಗೋಕ್ಕೆ ಈಗಂತೂ ಎಸ್ಪೆಷಲಿ ಪಾಪು ಒನ್ ಡೇ ಏನಾದ್ರು ಹೋದರೂ ವಾಪಸ್ ಯಾವಾಗ ಹೋಗ್ತೀನಿ ಅಂತ ಅನಿಸ್ತಾ ಇರುತ್ತೆ ನೋಡೋಕ್ಕೆ ಪಾಪು.
ಹಾಂ, 6 ತಿಂಗಳು ಎಕ್ಸಾಕ್ಟಾಗಿ.
ಹಾಂ, ಸೊ ನೋಡಿ ಇವಾಗ ಬೆಳಗ್ಗೆಯಿಂದ ಶೂಟ್ ಮಾಡ್ತಿದ್ದೆ, ಶೂಟ್ ಮಾಡಿದ್ದು ಗ್ರೌಂಡಿಗೆ ಬಂದೆ.
ಹಾಂ ಹ್ಞೂ
ಈಗ ಮತ್ತೆ ಈಗ ಮನೆಗೆ ಎಷ್ಟೊತ್ತಿಗೆ ಹೋಗ್ತೀನಿ ಅನಿಸ್ತಾ ಇರುತ್ತೆ. ಈಗ ಹೋಗಿ ಮಲಗಿರುತ್ತೇನೋ, ಅಟ್ಲೀಸ್ಟ್ ಒಂದು 2 ಅವರ್ಸ್ ಒಂದು ಪಾಪು ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋ ಅದೊಂದು ಅನಿಸ್ತಾ ಇರುತ್ತೆ.
ಹೌದು, ಕರೆಕ್ಟು,
ಈಗ ಮತ್ತೆ ಬೆಳಗ್ಗೆ ಶೂಟಿಂಗ್ ಹೋಗ್ಬಿಡ್ತೀನಲ್ಲ, ಆ ಟೈಮ್ ಸಿಗಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ನಾವು we all proud. ನಾವು ಸಿನಿಮಾನು ಪ್ರೀತಿ ಮಾಡ್ತೀವಿ, ನಿಮ್ಮ ಆ್ಯಕ್ಟಿಂಗು, ನಿಮ್ಮ ಪ್ರೊಡಕ್ಷನ್ನು, ನಿಮ್ಮ ನಿರ್ದೇಶನ ಮತ್ತು ಕ್ರಿಕೆಟನ್ನು ಪ್ರೀತಿ ಮಾಡ್ತೀವಿ. Because the way ನಿಮ್ಮ ಪರ್ಫಾರ್ಮೆನ್ಸ್ ನೋಡಿ ನಮ್ಮೆಲ್ಲರಿಗೂ ಕೂಡ ಖುಷಿಯಾಗಿದೆ. ಹಾಗಾಗಿ ಎಲ್ಲರ ಪರವಾಗಿ Darling Krishna is always darling. ಅದು ಕ್ಯಾಮ್ರಾ ಮುಂದೆ ಆಗಿರಲಿ ಅಥವಾ ಫೀಲ್ಡಲ್ಲಿ ಆಗಿರಲಿ, always actually. and Cricket ಪ್ರೀತಿ ಮಾಡೋರಾಗಿ ಮತ್ತು ಕ್ರಿಕೆಟ್ ಆಡೋರಾಗಿ ಇದೊಂದು ಕುತೂಹಲ ಇರುತ್ತೆ.
Thank you, thank you.
ಇಂಡಿಯಾ ನ್ಯೂಜಿಲೆಂಡ್ ಫೈನಲ್ಗೆ ಬಂತು ಅಂತ, Champions Trophy, of course India favourite ಇದ್ದೇ ಇರುತ್ತೆ, ನಮ್ಗೆ ಗೆಲ್ಲಬೇಕು ಅಂತ ಆಸೆ ಪಡ್ತೀವಿ.
ಹ್ಞೂ,
ನಿಮ್ಮ ತಲೆಯಲ್ಲಿ ಏನು ಓಡ್ತಾ ಇದೆ?
ಅಲ್ಲ, ಈಸಿ ಇರಲ್ಲ, ಡೆಫಿನೆಟ್ಲಿ ಈಸಿ ಇರಲ್ಲ.
ಓಕೆ,
ಯಾಕೆಂದರೆ ನ್ಯೂಜಿಲ್ಯಾಂಡು ತುಂಬ ತುಂಬ ಸಲ ಇಂಡಿಯಾಗೆ ಗೋಳಿಕೊಂಡಿದ್ದಾರೆ. ಹಾಗಾಗಿ ಆ್ಯಂಡ್ ಬ್ರಿಲಿಯಂಟ್ ಟೀಮ್ ಅದು.
ಕರೆಕ್ಟ್.
ಸೊ ಬ್ರಿಲಿಯಂಟ್ ಪ್ಲೇಯರ್ಸ್ ಇದ್ದಾರೆ, ಪ್ರೆಷರ್ ಗೇಮಲ್ಲಿ ಚೆನ್ನಾಗಿ ಆಡೋರು ಇದ್ದಾರೆ. ಆ್ಯಂಡ್ ಇದರಲ್ಲಿ ಈಗ ದುಬೈಲಿ ಆಡ್ತಿರೋದ್ರಿಂದ ಸ್ಪಿನ್ನಿಂಗ್ ಟ್ರ್ಯಾಕು, ನಮ್ಮ ಸ್ಪಿನ್ನರ್ಸ್ ಎಷ್ಟು ಚೆನ್ನಾಗಿದ್ದಾರೆ ಅಲ್ಲೂ ಏನು ಕಮ್ಮಿ ಏನಿಲ್ಲ ಸ್ಯಾಂಟ್ನರೆಲ್ಲ. ಸೊ ಚಾನ್ಸ್ ಇಲ್ಲ ಅವನು ಬೌಲಿಂಗಲ್ಲೂ. ನೋಡೋಣ, ಚೆನ್ನಾಗಿರುತ್ತೆ.
ಸೆಮಿಫೈನಲ್ಸ್ ಅಬ್ಬರಿಸಿ ಬೊಬ್ಬರಿದು ಬಿಟ್ಟಿದ್ದಾರೆ ನ್ಯೂಜಿಲೆಂಡ್ ಅವರು, ದಿಕ್ಕಪಾಲಗಳಿದ್ದಾರೆ
ಹಾಂ, ಅಲ್ಲ ಅದು ಅಗೇನ್ ಬಂದದು ಅಲ್ಲ, ಅದು ಲಾಹೋರಲ್ಲಿ ತಾನೆ, ಲಾಹೋರಲ್ಲಿ.
ಸೌತ್ ಆಫ್ರಿಕಾ ಮೇಲೆ, ಲಾಹೋರ್ಲೆ. ಹೌದು ಹೌದು ಹೌದೌದು
ಸೊ ಅದು ಬ್ಯಾಟಿಂಗ್ ವಿಕೆಟು. ಸೊ ಇದು ವಿಕೆಟ್ ಡಿಫ್ರೆಂಟ್ ಇರುತ್ತೆ, ಸ್ಪಿನ್ನಿಂಗ್ ಟ್ರ್ಯಾಕ್ ಇರುತ್ತೆ. ನೋಡೋಣ, ಅಂದರೆ ಅಷ್ಟೆಲ್ಲ 350 ಹೊಡೆಯೋದು ಕಷ್ಟ ಇದಿಲ್ಲ ಅಲ್ಲ, ಆಗಲ್ಲ.
ಹೌದು, correct, exactly, I agree.
ಒಂದು ನೋಡೋಣ,
ಬಟ್ ನಮಗೊಂದು ಖುಷಿ ಇರೋದು ಕೊಹ್ಲಿ ಫಾರ್ಮಲ್ಲಿದ್ದಾರೆ.
ಇನ್ನೆಷ್ಟು ವರ್ಷ ಆಡ್ತಾರೋ ಗೊತ್ತಿಲ್ಲ, ಇನ್ನೆಷ್ಟು ಮ್ಯಾಚ್ ಇದೆಯೋ ಗೊತ್ತಿಲ್ಲ. I think ಅದನ್ನು ಹೇಳೋದ್ನಲ್ಲ, ಕೆಲವೊಂದೊಂದು ಸಿಗಲ್ಲ ಮತ್ತೆ.
ಹ್ಞೂ
ಅವ್ರ ಬ್ಯಾಟಿಂಗ್ ನೋಡಬೇಕು ಅನ್ನೋ ಹಳೇದು ನೋಡ್ಬೋದು ಅಷ್ಟೇ, ಮತ್ತೆ ಹೊಸದು ನೋಡೋಕ್ಕಾಗಲ್ಲ.
ಕರೆಕ್ಟು.
ಸೊ ಆ ಥರದ್ದು ಇದ್ದಾಗ ಎಂಜಾಯ್ ಮಾಡ್ಕೊಬೇಕಷ್ಟೆ.
ಯಾರು ಫೇವ್ರೆಟ್ ಪ್ಲೇಯರ್? ಯಾರು
ಹೇಳಿದ್ರೆ ಕೊಹ್ಲಿ.
ಬೌಲರ್? ಯಾರು?
ಈಗ ಟೀಮಲ್ಲಿ
ಹಾಂ,
ಶಮಿ ಶಮಿ ಇಷ್ಟ.
ಓ ಹಾಂ,
I ಥಿಂಕ್ ಎಲ್ಲ ಚೆನ್ನಾಗಿ ಮಾಡ್ತಾರೆ. ವರುಣ್ ಚಕ್ರವರ್ತಿ ಸಖತ್ತಾಗಿ ಮಾಡ್ತಿದ್ದಾರೆ.
ಹೌದು, ಅವನು ತೊಗೊಂಡಿದ್ದಕ್ಕೆ ಪ್ರೂವ್ ಮಾಡ್ದ ಅವನು.
ಸೊ ಹಾಂ, ಬ್ರಿಲಿಯಂಟ್ ಚಾನ್ಸ್ ಅಂದರೆ ಗೊತ್ತೇ ಆಗ್ತಿಲ್ಲ ಯಾರಿಗೂ, ಏನು ಮಾಡ್ತಾರೆ, ಯಾವ ಬಾಲ್ ಬರ್ತಿದೆ ಅಂತಲೇ ಜನಕ್ಕೆ ಗೊತ್ತಾಗ್ತಿಲ್ಲ, ಆ ಥರ ಮಾಡ್ತಿದ್ದಾರೆ.
ಗುರು, ನನ್ನ ಯಾಕೆ ಚೂಸ್ ಮಾಡಿದ್ರಿ, ನಾನೇನು
I think ಇನ್ನು ಅಗೇನ್ ಅಕ್ಷರ್ ಪಟೇಲು, ಜಡೇಜಾ ಎಲ್ಲ ಆಲ್ರೆಡಿ ಆಡಿರ್ತಾರೆ, ರೆಗ್ಯುಲರ್ Orthodox left arm spinner. But ಇದೊಂದು ಸ್ವಲ್ಪ ಮಿಸ್ಟ್ರಿ ಇರೋದ್ರಿಂದ ಕಷ್ಟ ಇದೆ.
ಕರೆಕ್ಟ್. ಹಾಂ, ಬಟ್ ಈ ಸರಿ ಒಂಚೂರು KL ರಾಹುಲ್ಗೆ ಒಂದು ಬೂಮ್ ಸಿಕ್ತು ಅಥವಾ ಒಂದು ಚಿಮ್ಮೋ ಹಾಗಾಯಿತು ಅಂತ ಅನ್ಸುತ್ತಾ ಈ Champions Trophy?
ಅಲ್ಲಪ್ಪ, ಅಂದರೆ ಪಾಪ ಅನಿಸುತ್ತೆ, ಯಾವ ಆರ್ಡ್ರ್ ಅಂತಲೇ ಗೊತ್ತಿರಲ್ವಲ್ಲ, ಅದು ಟಫ್ ಆ್ಯಕ್ಚುಲಿ. ಸಡನ್ ನೀವು ಎಲ್ಲಿ ಹೋಗ್ತೀರಾ, ಏನು ಮಾಡ್ತೀರಾ ಅನ್ನೋದೇ ಗೊತ್ತಿಲ್ಲ ಅಂದಾಗ ಒಂದ್ಸಲಿ ಓಪನಿಂಗ್ ಕಳಿಸ್ತಾರೆ, ಒಂದ್ಸಲಿ ಟೂ ಡೌನ್ ಕಳಿಸ್ತಾರೆ, ಒಂದ್ಸಲಿ ಒಂದು 4 6 5 6.
Fourth down, fifth down ಬರ್ತಾನೆ. ಹಾಂ ಹೌದು.
ಸೊ ಪೊಸಿಷನ್ಸ್ ತುಂಬ ಮೇಲೆ ಕೆಳಗಡೆ ಹೋಗ್ತಾ ಇರೋದ್ರಿಂದ ಎಲ್ಲೆಲ್ಲಿ ಸಿಕ್ಕುತ್ತೆ ಅಲ್ಲಿ ಪ್ರೂವ್ ಮಾಡ್ಕೊಂಡು. I think ಮೊನ್ನೆ ಮ್ಯಾಚಲ್ಲಿ ನೋಡ್ತಾ ಇದ್ದೆ, 49.7 ಏನೋ ಇತ್ತು ಆವ್ರೇಜು, ಬ್ರಿಲಿಯಂಟ್ ಆವ್ರೇಜ್ ಒನ್ ಡೇಲಿ ಅಷ್ಟೊಂದು ನಿಯರ್ಲಿ 50 ಆವ್ರೇಜು ಎಲ್ಲ, ಅದು ಎಲ್ಲ ಕಡೆ ಆಡಿ ಬ್ರಿಲಿಯಂಟ್ ಆವ್ರೇಜ್.
ಹ್ಞೂ ಹೌದು ಹೌದು. ಬಟ್ ಆಸ್ಟ್ರೇಲಿಯಾ ಸೆಮಿಫೈನಲ್ಲಿ ಕೊನೆ ತನಕಿದ್ದು ಮ್ಯಾಚ್ ಗೆಲ್ಸಿದ್ದಿದೆಯಲ್ಲ, ಎಲ್ಲರಿಗೂ ಭಾಳ ಖುಷಿ ಆಗಿದೆ ಅದು.
ಹೌದೌದು, ಕೊಹ್ಲಿ 100 ಮಿಸ್ ಆಗೋಯ್ತು.
<laughs> ಇವರು 50 ಮಿಸ್ ಆಗೋಯ್ತು KL ರಾಹುಲ್ಗೆ.
ರಾಹುಲ್, ಹೌದೌದು, ಅದೇ ರಾಹುಲ್ ಒಂದು ಸಿಕ್ಸ್ ಹೊಡೆದಿದ್ದಕ್ಕೆ ಇವರು ಜೋಶ್ ಎತ್ಕೊಂಡು ಏನೋ ಮಾಡೋಕೆ ಹೋಗಿ ಏನೋ ಆಯ್ತು ಅಲ್ಲಿ. ಅಲ್ಲಿ ತನಕ ಹುಷಾರಾಗಿ ಆಡಿದ್ದು, ಅದೊಂದು ಮಿಸ್ಟೇಕ್ ಆಯ್ತು.
ಹೌದು. ಸೊ ಈ ಸಂಡೇ ಹಾಗಾದ್ರೆ TV ಮುಂದೆ India vs New Zealand.
Shooting ಇದೆ, ಸಂಡೇ ಶೂಟಿಂಗ್ ಇದೆ, ನೋಡೋಣ ಟೈಮ್ ಸಿಕ್ಕಿದ್ರೆ.
ಓ ಹೌದಾ? That's so great and congratulation once again. But ಇನ್ನೊಂದು ಭಾಳ ಖುಷಿ ಆಗೋದು ಏನಪ್ಪ ಅಂದರೆ, ನಾವು ಟೆಲಿವಿಷನ್ ಪ್ರೀಮಿಯರ್ ಲೀಗ್ ಆಡ್ತಾ ಇದ್ದೀವಿ, ನಾನು Darling Krishna ಒಂದೇ ಟೀಮಲ್ಲಿ ಇದ್ದೀವಿ.
Thank you, thank you.
He is our captain. That's so nice of you.
ಆಡೋಣ, ಮಜಾ ಮಾಡೋಣ.
Thank you, thank you so much.
ಧನ್ಯವಾದ.
And ನಮ್ಮ ನ್ಯೂಸೋ ನ್ಯೂಸೋಗೆ ಒಂದಷ್ಟು ಈ ಕ್ರಿಕೆಟ್ ಬಗ್ಗೆ ಮಾತಾಡಿದ್ದಕ್ಕೆ, ನಿಮ್ಮ ಪ್ರೀತಿ ಬಗ್ಗೆ ಮಾತಾಡಿದ್ದಕ್ಕೆ ಭಾಳ ಖುಷಿ ಆಯಿತು.
Thank you, thank you, thank you, thank you.
Thanks a lot. Bye.
See you.
Thank you. ಮತ್ತೆ ಸಿಗೋಣ ಮತ್ತೊಂದು ಸ್ಪೆಷಲ್ ಎಪಿಸೋಡ್ನಲ್ಲಿ. ನಮಸ್ಕಾರ.